ವಿವಿಧ ಹಕ್ಕುತಾಯ ಈಡೇರಿಸುವಂತೆ ರೈತ ಸಂಘದಿಂದ ಸರ್ಕಾರಕ್ಕೆ ಪತ್ರ ವಿವಿಧ ಹಕ್ಕುತಾಯಗಳನ್ನು ಈಡೇರಿಸುವಂತೆ ರಾಜ್ಯ ಸರ್ಕಾರಕ್ಕೆ ರೈತ ಸಂಘ ಪತ್ರದ ಮೂಲಕ ಒತ್ತಾಯಿಸಿದೆ ರೈತರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ಕೂಡ್ಲಗಿ ತಹಸೀಲ್ದಾರರ ಮೂಲಕ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಮತ್ತು ಕೂಡ್ಲಗಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ಟಿ ಶ್ರೀನಿವಾಸವರಿಗೆ ಪತ್ರ ನೀಡಿದ್ದಾರೆ ಮನವಿ ಪತ್ರದ ಸಾರಾಂಶ ಕೂಡ್ಲಗಿ ತಾಲೂಕಿನ ಅನಾತೀನ ಭೂಮಿಯಲ್ಲಿ ಅನೇಕ ದಶಕದಿಂದ ಸಾಗುವಳಿ ಮಾಡುತ್ತಿರುವ ರೈತರಿಗೆ ಸರ್ಕಾರ ಶೀಘ್ರವೇ ಪಟ್ಟ ನೀಡಬೇಕು ಹಾಗೂ ಕೃಷಿ ಯೋಗ್ಯ ಭೂಮಿಯನ್ನು ಕಂದಾಯ ಸಚಿವರಿಂದ ಅನುಮೋದನೆ ಪಡೆದು ಉಳುಮೆ ಮಾಡುತ್ತಿರುವ ಯೋಗ್ಯ ಭೂಮಿಯ ಪಹಣಿಯಲ್ಲಿ ಶೇಕಡಾ ಎಪ್ಪತ್ತರಷ್ಟು ಕಲ್ಲು ಭೂಮಿ ಏಚಲ ಭೂಮಿ ಎಂದು ಉಲ್ಲೇಖಿಸಿರುವುದನ್ನು ತೆಗೆದು ಕೃಷಿ ಯೋಗ್ಯ ಭೂಮಿ ಎಂದು ಉದ್ದೇಶಿಸಬೇಕಿದೆ ಹಲವು ದಶಕಗಳಿಂದ ಅನುಮೋದನೆಯಲ್ಲಿದ್ದು ಇವರೆಗೂ ಪಟ್ಟು ಪಡೆಯದಿರುವ ಸೌಲಭ್ಯ ವಂಚಿತ ಸ್ಯಾಕುಗಳಿ ರೈತರಿಗೆ ಶೀಘ್ರವೇ ಕೊಡಬೇಕೆಂದು ಸರ್ಕಾರಕ್ಕೆ ರೈತರು ಕೊತ್ತಾಯ ಪತ್ರ ನೀಡಿದ್ದಾರೆ ತಹಸೀಲ್ದಾರರಾದ ಎಂ ರೇಣುಕಮ್ಮನವರ ಮೂಲಕ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಮತ್ತು ಶಾಸಕರಾದ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ಅವರಿಗೆ ರೈತರು ತಮ್ಮ ಹಕ್ಕೊತ್ತಾಯ ಪತ್ರ ರವಾನಿಸಿದ್ದಾರೆ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಕ್ಕಿರು ಸೇನೆಯ ವಿಜಯನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಟ್ಟಿ ದೇವರಮನೆ ಮಹೇಶ್ ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಕೆ ದೇವೇಂದ್ರಪ್ಪ ಕೊಟ್ಟೂರು ತಾಲೂಕಾಧ್ಯಕ್ಷ ಎನ್ನಾಗರಾಜಕೂಡುಗಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಹುಲಕುಂಟಪ್ಪ ಸಂಡೂರು ತಾಲೂಕಾಧ್ಯಕ್ಷ ಶಾಸತಕುಮಾರ ರೈತ ಮುಖಂಡರಾದ ಹೊನ್ನೂರಪ್ಪ ಸೇರಿದಂತೆ ನಾಯಕರು ಉಪಸ್ಥಿತರಿದ್ದರು विशंशुभंद्र एन के टी फोर न्यूजी ಉಳಿದ ಮುಂಚಿತ ಕಾಲುವಳಿಗಳಿಂದ ಪಟ್ಟ ಕೊಡಬೇಕೆಂದು ಸಲಹೆ ಮೇಲ್ ವಿಷಯಕ್ಕೆ ಸಂಬಂಧಿಸಿದಂತೆ ಪುನೀಸ್ ತಾಲೂಕಿನ ಕೊಟ್ಟಾರಿ ಗೋಮಾಲಗಳ ವಿಷಯಕ್ಕೆ ಎಪ್ಪತ್ತೈದು ಮಂಚೂರು ಕಾಲುವೆ ಮಾಡಿಕೊಂಡು ಬಡಪುಟ್ಟರುತ್ತದೆ ತಲೆಮಾರುಗಳಿಂದ ಅದೇ ಭೂಮಿಯ ಸಾವಣೆದಾರರ ಕುಟುಂಬದ ಜೀವನೋಪಾಯಕ್ಕೆ ಏಕೈಕ ಆಧಾರವಾಗಿರುತ್ತದೆ ಶುಭ ಕರುಪು ಸಮಿತಿಗಳು ರಚನೆಯಾಗಿದ್ದು ಪ್ರಣಾಮಕಾರಿಯಾಗಿ ಪೊಲೀಸ್ ಹಿಂದಿನಿಂದಲೂ ಶಾಸಕರು ಸಮಿತಿಗಳು ಸಂಪೂರ್ಣ ವಿಫಲವಾಗಿವೆ ನಗರ ಸಮಿತಿಗಳು ಈ ಹಿಂದೆ ರಚನೆಯಾಗಿದ್ದರೂ ಸಮಿತಿಗಳ ಸಭೆಗಳನ್ನು ಕರೆಯದೆ ಕಾಲಹರಣ ಮಾಡುತ್ತಾ ಸಾಗಳಿದಾರರ ಬದುಕಿನ ಜೊತೆ ಚಲ್ಲಾಡ ಚಲ್ಲಾಟವಾಡುತ್ತಿರುವುದು ಸಂದ್ರ ಸಮಿತಿಯಾಗಿದೆ ಈ ಹಿಂದೆ ಹಿರಿಯ ರಾಜಕಾರಣಿ ಸಾಮಾನ್ಯ ಶ್ರೀ ಹಗುರವರು ಚಿತ್ರದುರ್ಗ ದಾವಣಗೆರೆ ಬಳ್ಳಾರಿ ಜಿಲ್ಲೆಗಳ ಭೂಮಿ ಹಕ್ಕಿಗಾಗಿ ಸಾಮಾನ್ಯ ಮತ್ತು ನಗರದಾರರ ಸಮಾವೇಶ ಮಾಜಿ ಸಚಿವರಾದ ಸಮ್ಮಿ ಭಾಗವಾದ ಆದ್ದರಿಂದ ತಕ್ಕೂ ಏನೆಂದರೆ ನಮ್ಮ ಕ್ಷೇತ್ರದಲ್ಲಿ ಅರಣ್ಯ ಪ್ರದೇಶ ಹೆಚ್ಚಾಗಿರುವುದರಿಂದ ದನಕರುಗಳು ಮೇಜೆಗಳು ಗುರಿಗಳು ರಸ್ತೆ ಪಟ್ಟದಲ್ಲಿರುವ ಅರಣ್ಯ ಪ್ರದೇಶ ಕೆರೆ ಗೋಕಟ್ಟಿಗಳಲ್ಲಿ ನೀರು ಕುಡಿದು ಸಾಯಂಕಾಲ ಹತ್ತಿರ ವಾಪಸ್ ಬರುತ್ತದೆ ಕೂಲಿ ತಾಲೂಕಿನಲ್ಲಿ ಕೋಟಿಗಳ ಸಮಸ್ಯೆ ಕಾಯ್ದೆ ಕತ್ತು ಕಲ್ಲುಗಳಿಂದ ಬೋಗಿಗಳು ಭೂಮಿಗಳಲ್ಲಿ ಎರಡು ವರ್ಷ ಮೂರು ಆದರೆ ಉತ್ತರ ಕರ್ನಾಟಕ ರೈತರಿಗೆ ಐವತ್ತ ಎಷ್ಟು ಪಟ್ಟಾಯ ಅಲ್ಲಿ ಅರಣ್ಯ ಪ್ರದೇಶ ಆ ಭಾಗದಲ್ಲಿ ಭೂಮಿ ತಂದೆಯ ತಾಲೂಕಿನಲ್ಲಿ ಒಬ್ಬ ರೈತರಿಗೆ ಎರಡೂ ಮಾತ್ರ ಆದರೆ ತಾಲೂಕಿನಲ್ಲಿ आप पुणीद ने जरूर प्लीज कल की पूरी रिपोर्ट दे देना आज का काम है ये सुबह पढ़ लें अपने लिए काटा 5000 रुपये हालो निकाल के एक दिन फिर ये काम पूरे रूम पूरे एक डीसी का ऊपर कूलर के बॉक्स अगर भेज कर ली आपको से उस कॉल के अपने को देना करना आज का काम है 3 दिन पढ़ते उसको भी लोगों ने अच्छी रकम मिली कंसो पर ಆದರೆ <laughs> ಮಾಡುವ <laughs>

ಕರ್ನಾಟಕ ಸರ್ಕಾರವನ್ನು ಸಕನ ಚರ್ಚಿಸಿ ಬಡ ರೈತರ ಸಾಗುವಳಿ ಭೂಮಿಯನ್ನು ರೀಸರ್ವೆ ಮಾಡಲು ಸರ್ಕಾರದ ಆದೇಶ ಪಡೆದು ಮಠ್ಯಕಾಲ ಒಂದು ಮೂವತ್ತರಲ್ಲಿ ಕಂಡುಕೊಳ್ಳಲು ಗೋಪಾಲ ಸಚಿವರ ಹಾಗೂ ಸರ್ಕಾರದ ಆದೇಶ ಪಡೆದು ಸಾಗುವಳಿ ಮಾಡಿ ಸರ್ಕಾರದ ಆದೇಶದ ನಂತರ ಪ್ರಾಣಿ ತಿದ್ದುಪಡಿ ಮಾಡಿ ಸರ್ಕಾರದ ಆ ಪ್ರಾಣಿಯನ್ನು ನಮೂದಿಸಿ ಹೆಚ್ಚಿನ ತಾಲೂಕಿನ ಸಾಗುವಳಿ ಮಾಡಿದ ರೈತರಿಗೆ ಪ್ರಜಾಮೂರ್ತಿಗಳನ್ನು ಮಾಡಲು